ಕಲಬುರಗಿ ಉಪನಗರ ಠಾಣೆ ವ್ಯಾಪ್ತಿಯಲ್ಲಿ ಕುಖ್ಯಾತ ದರೋಡೆಕೋರರನ್ನ ಪೊಲೀಸರು ಬಂಧಿಸಿದ್ದಾರೆ. ಈ ಕುರಿತು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ತಡರಾತ್ರಿ ಕಲಬುರಗಿಯಲ್ಲಿ ಆರೋಪಿ ಮೇಲೆ ಪೊಲೀಸರಿಂದ ಫೈರಿಂಗ್ ನಡೆದಿದೆ. ಆರೋಪಿ ರೌಡಿ ಶೀಟರ್ ಅವತಾರ್ ಸಿಂಗ್ ಮೇಲೆ ಫೈರಿಂಗ್ ಆಗಿದೆ ಅಂತೇಳಿ ಮಾಹಿತಿ ಲಭ್ಯ ಆಗ್ತಾ ಇದೆ. ಸಬರ್ಬನ್ ಠಾಣೆ ಇನ್ಸ್ಪೆಕ್ಟರ್ ಸಂತೋಷ್ ತಟ್ಟೆಪಲ್ಲಿ ಅವರು ಫೈರಿಂಗ್ ಮಾಡಿದ್ದಾರೆ. ಪೊಲೀಸರ ಮೇಲೆ ಹಲ್ಲೆಗೈದು ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ ವೇಳೆ ಈ ಘಟನೆ ನಡೆದಿರುವಂತದ್ದು. ಇನ್ನ ಘಟನೆಯಲ್ಲಿ ಇಬ್ಬರು ಪೊಲೀಸ್ ಸಿಬ್ಬಂದಿಗಳಿಗೆ ಗಾಯ ಕೂಡ ಆಗಿದೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಈಗ ಏನು ಗಾಯಾಳು ಆರೋಪಿ ಅವತಾರ್ ಸಿಂಗ್ ಕಾಲಿಗೂ ಕೂಡ ಜಿಮ್ ಏನು ಪೊಲೀಸರು ಗುಂಡೇಟನ್ನ ಹಾಕಿದ್ದಾರೆ. ಗಾಯಾಳು ಆರೋಪಿ ಅವತಾರ್ ಸಿಂಗ್ ನಗರದ ಜಿಮ್ಸ್ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಏನು ತಡರಾತ್ರಿ ಪೊಲೀಸರು ಬಂಧಿಸೋದಕ್ಕೆ ಬಂದಿರುವಂತಹ ವಿಷಯ ತಿಳಿದ ದರೋಡೆಕೋರ ಅವತಾರ್ ಸಿಂಗ್ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ ಅಂತ ಹೇಳಲಾಗ್ತಾ ಇದೆ. ಒಟ್ಟಾರೆಯಾಗಿ ಕಲಬುರಗಿಯ ಆರೋಪಿ ಮೇಲೆ ಪೊಲೀಸರಿಂದ ಫೈರಿಂಗ್ ಕೂಡ ನಡೆದಿದೆ. ಆರೋಪಿ ರೌಡಿ ಶೀಟರ್ ಅವತಾರ್ ಸಿಂಗ್ ಮೇಲೆ ಫೈರಿಂಗ್ ಆಗಿರುವಂತದ್ದು. ಸಬರ್ಬನ್ ಠಾಣೆ ಇನ್ಸ್ಪೆಕ್ಟರ್ ಸಂತೋಷ್ ತಟ್ಟೆಪಲ್ಲಿ ಅವರಿಂದ ಫೈರಿಂಗ್ ಆಗಿದೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ ಅಂತೇಳಿ ಕಾಲಿಗೆ ಗುಂಡೇಟನ್ನ ಹಾಕಿರುವಂತದ್ದು. ಇನ್ನ ಘಟನೆಯಲ್ಲಿ ಇಬ್ಬರು ಪೊಲೀಸ್ ಸಿಬ್ಬಂದಿಗಳಿಗೆ ಗಾಯ ಕೂಡ ಆಗಿದೆ. ಇನ್ನ ಏನು ಅವತಾರ್ ಸಿಂಗ್ ನಗರದಲ್ಲಿ ಜಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಪೊಲೀಸ್ ಅವನ ಕಾಲಿಗೂ ಸಹ ಗುಂಡೇಟನ್ನ ಹಾಕಿದ್ದಾರೆ. ಆತ್ಮರಕ್ಷಣೆಗಾಗಿ ಗುಂಡೇಟನ್ನ ಹಾಕಿದ್ದಾರೆ. ಇನ್ನು ತಡರಾತ್ರಿ ಪೊಲೀಸರು ಬಂಧಿಸೋದಕ್ಕೆ ಬಂದಿರುವ ವಿಷಯವನ್ನ ತಿಳಿದಂತ ದರೋಡೆಕೋರ ಅವತಾರ್ ಸಿಂಗ್ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ ಅಂತ ಹೇಳಲಾಗಿದೆ. ಇನ್ನ ಏನು ಕೊನೆಗೂ ಕುಖ್ಯಾತ ದರೋಡೆಕೋರ ಅವತಾರ್ ಸಿಂಗ್ ಕಾಲಿಗೆ ಕಲಬುರಗಿ ಇನ್ಸ್ಪೆಕ್ಟರ್ ಸಂತೋಷ್ ತಟ್ಟೆಪಲ್ಲಿ ಅವರು ಆತ್ಮರಕ್ಷಣೆಗಾಗಿ ಕಾಲಿಗೆ ಗುಂಡೇಟನ್ನ ನೀಡಿ ಬಂಧನೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಲಬುರಗಿ ಉಪನಗರ ಠಾಣೆ ವ್ಯಾಪ್ತಿಯಲ್ಲಿ ಕುಖ್ಯಾತ ದರೋಡೆಕೋರ ಅವತಾರ್ ಸಿಂಗ್ ಎಂಬಾತನನ್ನ ಬಂಧಿಸೋದಕ್ಕೆ ಇದೀಗ ಕಲಬುರಗಿ ಸಬರ್ಬನ್ ಠಾಣೆಯ ಇನ್ಸ್ಪೆಕ್ಟರ್ ಹಾಗೂ ಸಿಬ್ಬಂದಿಗಳು ತೆರಳಿದ್ದಾರೆ. ಇನ್ನ ಈ ವೇಳೆ ಪೊಲೀಸರು ಬರ್ತಾ ಇದ್ದಾರೆ ಅನ್ನೋ ಒಂದು ವಿಷಯವನ್ನ ತಿಳಿದಂತ ದರೋಡೆಕೋರ ಅವತಾರ್ ಸಿಂಗ್ ತಪ್ಪಿಸಿಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಅಲ್ಲದೆ ಏನು ಪೊಲೀಸರ ಮೇಲೆ ಹಲ್ಲೆಗೆ ಕೂಡ ಯತ್ನಿಸಿದ್ದಾರೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿ ಪರಾರಿ ಆಗ್ಬೇಕು ಅಂತ ಏನು ಯೋಚನೆ ಮಾಡಿದ್ದ. ಇನ್ನ ಈ ಒಂದು ಸಂದರ್ಭದಲ್ಲಿ ಕುಖ್ಯಾತ ದರೋಡೆಕೋರ ಅವತಾರ್ ಸಿಂಗ್ ಕಾಲಿಗೆ ಕಲಬುರಗಿ ಅರ್ಬನ್ ಠಾಣೆಯ ಇನ್ಸ್ಪೆಕ್ಟರ್ ಆದಂತ ಸಂತೋಷ್ ತಟ್ಟೆಪಲ್ಲಿ ಅವರು ಆತ್ಮರಕ್ಷಣೆಗಾಗಿ ಕಾಲಿಗೆ ಗುಂಡೇಟನ್ನ ನೀಡಿ ಈಗ ಬಂಧನೆ ಮಾಡಿದ್ದಾರೆ. ಅಂದ ಹಾಗೆ ದರೋಡೆಕೋರ ಅವತಾರ್ ಸಿಂಗ್ ವಿರುದ್ಧ ಏನು ಕಲಬುರಗಿಯ ವಿವಿಧ ಠಾಣೆಗಳಲ್ಲಿ ಪ್ರಕರಣಗಳು ಕೂಡ ದಾಖಲಾಗಿದೆ. ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಆಗಿರ್ತಾನೆ ಈತ. ಈ ಪ್ರಕರಣಗಳಲ್ಲಿ ಬೇಕಿದ್ದಂತ ಆರೋಪಿಯನ್ನ ಬಂಧಿಸುವುದಕ್ಕೆ ಪೊಲೀಸರು ತೆರಳಿರ್ತಾರೆ. ಈ ಒಂದು ಸಮಯದಲ್ಲಿ ಆತ ಏನು ಪೊಲೀಸರ ಮೇಲೆ ಕೂಡ ಹಲ್ಲೆಯನ್ನ ಮಾಡಿದ್ದ. ಈಗ ಕಾಲಿಗೆ ಗುಂಡೇಟನ್ನ ನೀಡಿ ಬಂಧಿಸಿದ್ದಾರೆ ಅನ್ನೋ ಒಂದಷ್ಟು ಮಾಹಿತಿ ಲಭ್ಯ ಆಗ್ತಾ ಇದೆ.
ಏ ನಿಂದ್ರ, ಬರ್ತಾರ ನಿಂದ್ರು, ಅವ್ರು ಬರ್ತಾರ ನಿಂದ್ರು.
ಬೇಕಾದ್ರೆ ಹೋಗಿಲ್ಲ.
ನಿಂದ್ರ ನಿಂದ್ರ, ಬರ್ಲಿ ನಿಂದ್ರ ಅವರು. ಒಳಗೆ ತೊಗೊಂಡಿಲ್ಲ ಸರ್ ಏನು?
ಫೋಟೋ ಶೇರ್ ಮಾಡ್ತೀವಿ. Don't talk to. ದೂರಿಂದ ಒಂದು ನಿಮಿಷ.
ಏ, ಬಾ, ಹಿಂದಕ್ಕೆ ಬಾ.
ದೂರಿಂದ ಒಂದು
Let us be professional. ನಾನು ನಿಮ್ಗೆ ಅದಕ್ಕೆ ಹೇಳ್ತೇನೆ, ನಿಮ್ಗೆ ಏನು ಬೇಕಾಗಿದೆ ಫೋಟೋ ಬೇಕು ಕೊಡ್ತೀವಿ. ನೀವು ಬರೋರಿಗೆ ಕಾಯ್ದಿದ್ದೀವಿ ನಿಮ್ಗೆ.
ಒಂದು ಮಿನಿಟ್, ವಿಡಿಯೋ ಅದಾರ, ವಿಡಿಯೋ ಅದಾರ ಅನುಕೂಲ ಸರ್.
ಈಗ ನಾವು ಮಾತಾಡ್ತೀವಿ, ನಮ್ದು ಹಾಕೊಳ್ಳಿ.
ಇಲ್ಲ ಸರ್.
ಎಸ್, ಏನು ಕಲಬುರಗಿಯಲ್ಲಿ ಆರೋಪಿ ಮೇಲೆ ಪೊಲೀಸರಿಂದ ಫೈರಿಂಗ್ ಆಗಿದೆ. ಇನ್ನ ಈ ಸಂದರ್ಭದಲ್ಲಿ ಪೊಲೀಸ್ ಇಬ್ಬರು ಸಿಬ್ಬಂದಿಗಳಿಗೆ ಗಾಯ ಕೂಡ ಆಗಿದೆ ಅನ್ನೋ ಒಂದಷ್ಟು ಮಾಹಿತಿ ಲಭ್ಯ ಆಗ್ತಾ ಇದೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ವರದಿಗಾರರಾದಂತ ಸಂತೋಷ್ ದೂರವಾಣಿ ಸಂಪರ್ಕದ ಮೂಲಕ ನಮ್ಮೊಟ್ಟಿಗಿದ್ದಾರೆ. ಈಗ ಸಂತೋಷ್, ಏನೆಲ್ಲ ಅಪ್ಡೇಟ್ಸ್ ಇದೆ? ಈಗ ಪೊಲೀಸರಿಂದ ಫೈರಿಂಗ್ ಆಗಿದೆ ಆರೋಪಿ ಮೇಲೆ, ಹೆಚ್ಚಿನ ಅಪ್ಡೇಟ್ಸ್ ಏನಿದೆ?
ಖಂಡಿತವಾಗಿಯೂ ರಾಧಿಕಾ, ಏನಂದ್ರೆ ಕಳೆದ ಏಪ್ರಿಲ್ ತಿಂಗಳಲ್ಲಿ ಕಲಬುರಗಿ ಜಿಲ್ಲೆಯ ಒಂದು ಪಟ್ಟಣ ಗ್ರಾಮದಲ್ಲಿ ಇರ್ತಕ್ಕಂಥ ಧಾಬಾದಲ್ಲಿ ನುಗ್ಗಿ ಈತ ಅಲ್ಲಿ ಅಂದ್ರೆ ಕಳ್ಳತನ ಮಾಡಿ ದರೋಡೆ ಮಾಡಿರ್ತಾನೆ. ಆ ಒಂದು ಧಾಬಾದಲ್ಲಿ ಸುಮಾರು 2 ಲಕ್ಷಕ್ಕಿಂತ ಹೆಚ್ಚಿಗೆ ಒಂದು ಹಣವನ್ನು ಕದ್ದು ಪರಾರಿ ಆಗಿರ್ತಾನೆ. 4 ತಿಂಗಳಿಂದ ಒಂದು ತಲೆಮರೆಸಿಕೊಂಡಿದ್ದ ಈ ಆರೋಪಿ ನಿನ್ನೆ ಖಚಿತ ಮಾಹಿತಿಯೊಂದಿಗೆ ಏನು ನೂತನ ಪೊಲೀಸ್ ಆಯುಕ್ತರಾದಂತಹ ಡಾಕ್ಟರ್ ಶರಣಪ್ಪ SD ಅವರ ನೇತೃತ್ವದಲ್ಲಿ ಮತ್ತು ಸಬರ್ಬನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ ಕೂಡ ದಾಖಲಾಗಿದೆ. ಏನು ಖಚಿತ ಮಾಹಿತಿಯೊಂದಿಗೆ ನಿನ್ನೆ ಬೇಲೂರು ಕ್ಲಾಸ್ ಅಲ್ಲಿ ಹದ್ದಿನ ಅವನು ಏನು ಅವ್ರಿಗೆ ಮಾಹಿತಿ ಬಂದಿದೆ ಈ ಆರೋಪಿ ಇಲ್ಲಿ ಇದ್ದಾನೆ ಅಂತೇಳಿ, ಏನು ಒಂದು ಪೊಲೀಸ್ ತಂಡ ಅಲ್ಲಿ ಹೋಗಿತ್ತು, ಭೇಟಿ ನೀಡಿ ಅಂದ್ರೆ ಸ್ಥಳಕ್ಕೆ ಹೋಗಿ ಅವರಿಗೆ ಅಲ್ಲಿ ಒಂದು ಆರೋಪಿಯನ್ನ ಒಂದು ಬಂಧಿಸುವಂತ ಕೆಲಸ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇಬ್ಬರು ಸಿಬ್ಬಂದಿಗಳ ಮೇಲೆ ಏಕಾಏಕಿಯಾಗಿ ಚಾಕುವಿನಿಂದ ಪೊಲೀಸ್ ಸಿಬ್ಬಂದಿಗಳ ಮೇಲೆ ಹಲ್ಲೆ ಮಾಡ್ತಾರೆ. ಒಬ್ಬ PC ಅಂತ ಹೇಳಿ ಅವ್ರ ಮೇಲೆ ಹಲ್ಲೆ ಮಾಡಿದಾಗ ಸಬರ್ಬನ್ ಪೊಲೀಸ್ ಠಾಣೆಯ PS ಆಗಿರ್ತಕ್ಕಂಥ ಸಂತೋಷ್ ಅವರು ಏಕಾಏಕಿ ಅಂದ್ರೆ ಒಂದು ಗಾಳಿಯಲ್ಲಿ ಗುಂಡು ಹಾರಿಸ್ತಾರೆ, ಆದ್ರೂ ಕೂಡ ಅವ್ನು ನಿಲ್ಸಲ್ಲ, ಹಲ್ಲೆ ಮಾಡಕ್ಕೆ ಮುಂದಾಗ್ತಾನೆ. ಆ ನಂತರ ಕಾಲಿಗೆ ಒಂದು ಗುಂಡು ಹಾರಿಸಿ ಅವನ ಬಂಧಿಸುವಂತ ಪ್ರಯತ್ನ ಮಾಡ್ತಾರೆ. ಈಗ ಸದ್ಯ ಕಲಬುರಗಿ ಜಿಲ್ಲೆಯ ಜಿಮ್ಸ್ ಆಸ್ಪತ್ರೆ ಮತ್ತು ಟ್ರಾಮಾ ಕೇರ್ ಸೆಂಟರ್ ಅಲ್ಲಿ ಅವರಿಗೆ 3 ಜನ ಅಂದ್ರೆ ಇಬ್ಬರು ಪೊಲೀಸ್ ಅಧಿಕಾರಿಗಳು ಮತ್ತು ರೌಡಿ ಶೀಟರ್ ಆಗಿರ್ತಕ್ಕಂಥ ಅವತಾರ್ ಸಿಂಗ್ಗೆ ಚಿಕಿತ್ಸೆ ನೀಡಲಾಗ್ತಾ ಇದೆ. ಇನ್ನು ಹೆಚ್ಚಿನ ಅಂದ್ರೆ ಕಲಬುರಗಿ ಜಿಲ್ಲೆ ಸೇರಿ ಒಟ್ಟಾರೆ ಅವನ ರೌಡಿ ಶೀಟರ್ ಮೇಲೆ ಏನು ಅವತಾರ್ ಸಿಂಗ್ ರೌಡಿ ಶೀಟರ್ ಇದ್ದಾನೆ, ಆತನ ಮೇಲೆ 13 ಕೇಸ್ಗಳಿಂದ ಹೆಚ್ಚಿಗೆ ದಾಖಲು ಆಗಿರ್ತಕ್ಕಂಥ ಪ್ರಕರಣಗಳಿದ್ದಾವೆ. ಹೆಚ್ಚಿನ ಮಾಹಿತಿ ಇನ್ನೂ ಲಭ್ಯ ಆಗಿಲ್ಲ ರಾಧಿಕಾ.
ಎಸ್ ಸಂತೋಷ್, 13 ಕೇಸ್ ಕೂಡ ಏನೋ ದಾಖಲಾಗಿದೆ ಅಂತ ಹೇಳಿದ್ರೆ ಯಾವ್ಯಾವ ಕೇಸ್ಗಳು ದಾಖಲಾಗಿದೆ ಹಾಗಾದ್ರೆ ಈ ಒಂದು ಅವತಾರ್ ಸಿಂಗ್ ಮೇಲೆ?
ಖಂಡಿತವಾಗಿಯೂ ಏನಂದ್ರೆ ದರೋಡೆ ಮತ್ತೆ ಕಳ್ಳತನ, ಈ ತರ ಸುಲಿಗೆ, ಹಲವು ಪ್ರಕರಣಗಳಿಗೆ ಈತ ಭಾಗಿಯಾಗಿದ್ದಾನೆ ಅಂತೇಳಿ ಪೊಲೀಸ್ ಅಧಿಕಾರಿಗಳು ಈಗಾಗಲೇ ಮಾಹಿತಿ ಕೂಡ ನೀಡಿದ್ದಾರೆ. ಏನು ನೂತನವಾಗಿ ಪೊಲೀಸ್ ಆಯುಕ್ತರಾಗಿ ನೇಮಕಗೊಂಡಿರುವಂತಹ ಡಾಕ್ಟರ್ ಶರಣಪ್ಪ ಹೆಗ್ಡೆ ಅವರು ಅಂದ್ರೆ ಕೇವಲ ಒಂದು 8ರಿಂದ 10 ದಿನ ಆಯ್ತು. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಏನಂದ್ರೆ ಕಲಬುರಗಿ ಜಿಲ್ಲೆ ಬಹಳ ಒಂದು ರೌಡಿ ಶೀಟರ್, ರೌಡಿ ಜನಗಳು, ಸುಲಿಗೆಗಾರರು, ಕಳ್ಳತನ, ಇನ್ನಿತರ ಚಟುವಟಿಕೆಗಳು ಯಾರ್ಯಾರು ಭಾಗಿಯಾಗಿದ್ದಾರೆ ಅವ್ರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ತೇವೆ ಅಂತೇಳಿ ಅಧಿಕಾರ ಸ್ವೀಕಾರ ಮಾಡುವಂತ ಸಂದರ್ಭದಲ್ಲಿ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಬಡ್ಡಿ ಚಕ್ರ ಬಡ್ಡಿ ಆಗಿರ್ಬೋದು, ಮಹಾ ಬಡ್ಡಿ ಆಗಿರ್ಬೋದು, ಈ ತರ ಅಂದ್ರೆ ಯಾವುದೇ ರೀತಿ ಏನೇ ಪ್ರಕಾರ ಇದ್ರು ಕೂಡ ನಾವು ಅವ್ರ ಮೇಲೆ ಆಕ್ಷನ್ ತಗೋತೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಅದು ಹೇಳಿದ ತಕ್ಷಣ ಮೊದಲೇ ನಿನ್ನೆ ತಾನೇ ಅವರು ಆ ಒಂದು ಕಾರ್ಯದಲ್ಲಿ ಯಶಸ್ವಿಯಾಗಿ ಒಂದು ರೌಡಿಯನ್ನ ಒಂದು ಕಾಲಿಗೆ ಗುಂಡು ಹಾರಿಸಿ ಒಂದು ಹಿಡಿಯುವಲ್ಲಿ ಯಶಸ್ವಿ ಆಗಿದ್ರು ಅಂತ ಹೇಳ್ಬೋದು.
ಎಸ್, ಈಗ ಏನು ಪೊಲೀಸರಿಗೆ ಗೊತ್ತಿತ್ತು ತಡರಾತ್ರಿ ಒಂದು ಆರೋಪಿ ಎಲ್ಲಿರ್ತಾನೆ ಅಂತ. ಈಗ ಆರೋಪಿಗೆ ಹೇಗ್ ಗೊತ್ತಾಗುತ್ತೆ ನನ್ನ ಪೊಲೀಸರು ಈ ತರ ಬರ್ತಾ ಇದ್ದಾರೆ ಬಂಧಿಸೋದಕ್ಕೆ ಅಂತ? ಹಾಗಾದ್ರೆ ಒಂದು ಲಿಂಕ್ ಇದೆ ಅಂತ ಹೇಳ್ತೀರಿ.
ಖಂಡಿತವಾಗ್ಲೂ ರಾಧಿಕಾಗೆ ಏನಂದ್ರೆ ಕಲಬುರಗಿ ನಗರ ಹೊರವಲ್ಲಿ ಇರ್ತಕ್ಕಂತಹ ಬೇಲೂರು ಪಟ್ಟ ಕ್ರಾಸ್ನಲ್ಲಿ ಈತ ಅಲ್ಲಿ ಒಂದು ಯಾವ್ದೋ ಒಂದು ಅಂದ್ರೆ ಪ್ರೈವೇಟ್ ಇದ್ರಲ್ಲಿ ಕೂತಿರ್ತಾನೆ. ಅಲ್ಲಿ ಖಚಿತ ಮಾಹಿತಿ ಬಂದಿರುತ್ತೆ ಸಬರ್ಬನ್ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬಂದಾಗ ಒಂದು 3 ಜನ ಪೊಲೀಸ್ ಸಿಬ್ಬಂದಿಗಳು ಕರ್ಕೊಂಡು ಸಬರ್ಬನ್ ಪೊಲೀಸ್ ಠಾಣೆ ಹೋಗ್ತಾರೆ. ಹೋದಾಗ ಆತ ಏಕಾಏಕಿಯಾಗಿ ಅವನು ಆತನ ಹತ್ರ ಇರ್ತಕ್ಕಂಥ ಚಾಕುವಿನಿಂದ ಪೊಲೀಸರ ಮೇಲೆ ಹಲ್ಲೆ ಮಾಡ್ತಾನೆ. ಹಲ್ಲೆ ಮಾಡಿ ತಪ್ಪಿಸ್ಕೊಂಡು ಓಡ್ ಹೋಗ್ಬೇಕಾದ್ರೆ ಅವನ ಕಾಲಿಗೆ ಒಂದು ಗುಂಡು ಹಾರಿಸುವಂತ ಕೆಲಸವನ್ನು ಮಾಡ್ತಾರೆ. ಯಾಕಂದ್ರೆ ಅನಿವಾರ್ಯ ಇಲ್ಲ ಅಂದ್ರೆ ಪೊಲೀಸರ ಮೇಲೆ ಆತ ಹಲ್ಲೆ ಮಾಡುವಂತ ಮುಂದಾದಾಗ ಯಾರು ಬೇಕಾದ್ರೂ ಜೀವ ಹೋಗುವಂತ ಸಂದರ್ಭ ಎದುರಾದಾಗ ಪೊಲೀಸರು ಆತನ ಕಾಲಿಗೆ ಒಂದು ಗುಂಡು ಹಾರಿಸಿದ್ದಾರೆ ರಾಧಿಕಾ.
ಎಸ್, ಒಂದು ಈ ಸಂದರ್ಭದಲ್ಲಿ ಇಬ್ಬರು ಸಿಬ್ಬಂದಿಗಳಿಗೂ ಕೂಡ ಏನೋ ಏಟಾಗಿದೆ ಅಂತ ಹೇಳಿದ್ರಿ, ಅವ್ರು ಹೇಗಿದ್ದಾರೆ ಈಗ?
ಅವರು ಸದ್ಯಕ್ಕೆ ಏನಂದ್ರೆ ಕೈಗೆ ಮತ್ತೆ ಸ್ವಲ್ಪ ಕಾಲಿಗೆಲ್ಲ ಚಾಕು ಹಿಡಿದಿದ್ದಾನೆ. ಗ್ರಾಮಸ್ಥರಲ್ಲಿ ಪೊಲೀಸ್ ಸಿಬ್ಬಂದಿಗಳು ಕೂಡ ಒಂದು ಚಿಕಿತ್ಸೆ ಪಡೆಯುತ್ತಿದ್ದಾರೆ ರಾಧಿಕಾ. ಇನ್ನು ಆರೋಪಿ ಇದ್ದಾನೆ, ಅವನಿಗೆ ಸಂಪೂರ್ಣವಾಗಿ ಅಂದ್ರೆ ಕಾಲಿಗೆ ಗುಂಡ ಬಿದ್ದಿರೋದ್ರಿಂದ ಈ ಸದ್ಯಕ್ಕೆ ಅಲ್ಲಿ ಟ್ರಾಮಾ ಕೇರ್ ಸೆಂಟರ್ ಅಲ್ಲಿ ಅವನ ಆತಂಗೆ ಕೂಡ ಚಿಕಿತ್ಸೆ ನೀಡಲಾಗ್ತಾ ಇದೆ. ಈಗ ಅಂದ್ರೆ ಈಗ ಏನು ಚಿಕಿತ್ಸೆ ಎಲ್ಲ ಇದಾದ್ಮೇಲೆ ಅವನಿಗೆ ಕಾನೂನು ಚೌಕಟ್ಟಿನಲ್ಲಿ ತಗೊಂಡು ಎಲ್ಲ ವಿಚಾರಣೆಗೆ ಮುಂದಾಗ್ತಾರೆ ಪೊಲೀಸ್ ಅಧಿಕಾರಿಗಳು. ಯಾವ ಪ್ರಕರಣದಲ್ಲಿ ದಾಖಲಾಗಿದ್ದಾನೆ, ಏನೇನು ಅಂದ್ರೆ ಒಟ್ಟಾರೆಯಾಗಿ ಎಲ್ಲಾ ಪ್ರಕರಣಕ್ಕೂ ಕೂಡ ಅದರ ಮೇಲೆ ಬೀಳುವಂತ ಸಂಭವ ಕೂಡ ಎದ್ದು ಕಾಣಿಸ್ತಾ ಇದೆ ರಾಧಿಕಾ. ಯಾಕಂದ್ರೆ ಇನ್ನೊಂದು ಏನಂದ್ರೆ ಖಂಡಿತವಾಗ್ಲೂ ಈಗ ಕಲಬುರಗಿ ನಗರ ಸಾಕಷ್ಟು ಒಂದು ಅಂದ್ರೆ ರೌಡಿಗಳು ಪುಂಡರು ಸಾಕಷ್ಟು ಹಾವಳಿ ಆಗ್ತಾ ಇತ್ತು. ಈಗ ನಿನ್ನೆ ಕಲಬುರಗಿ ಜಿಲ್ಲೆಯಲ್ಲಿ ಏನು ಗುಂಡಿನ ಸದ್ದು ಮಾಡಿದೆ, ಈಗ ರೌಡಿ ಶೀಟರ್ಗಳಿಗೆ ಬೆಚ್ಚಿ ಬೀಳುವಂತ ಒಂದು ಘಟನೆ ಕೂಡ ಎದುರಾಗಿದೆ. ಸಾಕಷ್ಟು ರೌಡಿಗಳಿದ್ದಾರೆ, ಎಲ್ಲರ ಮೇಲೂ ಕೂಡ ಒಂದು ಕ್ರಮ ಕೈಗೊಳ್ಳುವಂತ ಕೆಲಸ ಪೊಲೀಸ್ ಆಯುಕ್ತರು ಮಾಡಲಿದ್ದಾರೆ ಎಂದು ನಿನ್ನೆ ತಾನೇ ಅವರು ಮಾಧ್ಯಮದೊಂದಿಗೆ ಮಾತಾಡಿ ತಿಳಿಸಿದ್ದಾರೆ ರಾಧಿಕಾ.
ಅದೇ ಇಷ್ಟ ದಿನ ಏನು ಕಲಬುರಗಿಯಲ್ಲಿ ಅವ್ರು ಆಡಿದ್ದೆ ಆಟ ಆಗ್ತಾ ಇತ್ತು, ಇವಾಗ ಏನು ಈ ಅವತಾರ್ ಸಿಂಗ್ ಮೇಲೆ ಆಗಿರುವಂತಹ ಫೈರ್ ಇಂದ ಎಚ್ಚೆತ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದೀರಾ ಹಾಗಾದ್ರೆ?
ಹೌದು ಹೌದು ರಾಧಿಕಾ, ಯಾಕಂದ್ರೆ ಸಾಕಷ್ಟು ಅಲ್ಲಿ ಸಾಕಷ್ಟು ದರೋಡೆಕೋರರು ಅಲ್ಲಿ ಆಮೇಲೆ ಹಲವು ಅಂದ್ರೆ ಇವರೊಬ್ಬರೇ ಅಲ್ಲ, ಸಾಕಷ್ಟು ರೌಡಿಗಳಿದ್ದಾರೆ. ಸಾಕಷ್ಟು ಅಂದ್ರೆ ಪ್ರಕರಣಗಳು ಎಲ್ಲರ ಮೇಲಿದ್ರು ಕೂಡ ಯಾರೊಬ್ಬರ ಮೇಲೂ ಕೂಡ ಆಕ್ಷನ್ ಆಗ್ತಾ ಇರ್ಲಿಲ್ಲ. ಈಗ ಸ್ಟಾರ್ಟ್ ಆಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ನಿನ್ನೆ ಹಲ್ಲೆ ಮಾಡಿ ಪೊಲೀಸ್ ಅಧಿಕಾರಿಗಳಿಗೆ ಏನು ಫೈರಿಂಗ್ ಮಾಡಿದ್ದಾರೆ, ಅವನು ಪ್ರಕರಣ ದಾಖಲಿಸಿಕೊಂಡು ಇನ್ನು ಉಳಿದ ಎಲ್ಲಾ ಆರೋಪಿಗಳು ಕೂಡ ಅವರು ಆರೋಪಿಗಳ ಮೇಲೆ ಒಂದು ಪ್ರಕರಣ ದಾಖಲಿಸಿ ಅವರನ್ನ ಕಾನೂನು ಚೌಕಟ್ಟಿಗೆ ತಗೊಳ್ಳುವಂತ ಸಂಭವ ಕೂಡ ಕಾಣಿಸ್ತಾ ಇದೆ ರಾಧಿಕಾ.
ಎಸ್, ಧನ್ಯವಾದಗಳು ಸಂತೋಷ್ ತಮ್ಮೆಲ್ಲ ಮಾಹಿತಿಗಾಗಿ. ಏನು ತಡರಾತ್ರಿ ಕಲಬುರಗಿಯಲ್ಲಿ ಆರೋಪಿ ಮೇಲೆ ಪೊಲೀಸರಿಂದ ಫೈರಿಂಗ್ ಆಗಿರುವಂತದ್ದು. ಒಟ್ಟಾರೆಯಾಗಿ ಏನು ಇಷ್ಟು ದಿನ ಕಲಬುರಗಿಯಲ್ಲಿ ಒಂದಷ್ಟು ಪುಂಡಾಟರು ಮೆರಿತಾ ಇದ್ರು, ಅವ್ರದ್ದೇ ಆಟ ಆಗೋಗಿತ್ತು ಇಷ್ಟು ದಿನ. ಇವಾಗ ಕೊನೆಗೂ ಈ ಒಂದು ಆರೋಪಿಯ ರೌಡಿ ಶೀಟರ್ ಆದಂತ ಅವತಾರ್ ಸಿಂಗ್ ಮೇಲೆ ಆಗಿರುವ ಫೈರಿಂಗ್ ಗೆ ಎಚ್ಚೆತ್ಕೊಂಡಿದ್ದಾರೆ ಅಂತಾನೂ ಕೂಡ ಹೇಳ್ಬೋದು. ನೋಡ್ಬೇಕು ಮುಂದಿನ ದಿನಗಳಲ್ಲಿ ಎಷ್ಟೆಲ್ಲ ಇದೇ ತರ ಪುಂಡಾಟ ರೌಡಿಗಳ ವಿರುದ್ಧ ಪೊಲೀಸರು ಸಮರ ಸಾರ್ತಾರೆ ಅಂತ ಹೇಳಿ. ಒಟ್ಟಾರೆಯಾಗಿ ಸಬ್ ಅರ್ಬನ್ ಠಾಣೆ ಇನ್ಸ್ಪೆಕ್ಟರ್ ಆದಂತ ಸಂತೋಷ್ ತಟ್ಟೆಪಲ್ಲಿ ಅವರು ಇವಾಗ ಪುಡಿ ರೌಡಿಗಳ ಒಂದಷ್ಟು ಅವರನ್ನ ಮಟ್ಟ ಹಾಕ್ಬೇಕು ಅಂತ ಪಣ ತೊಟ್ಟಿದ್ದಾರೆ. ಪೊಲೀಸರ ಮೇಲೆ ಹಲ್ಲೆ ಮಾಡಿ ತಪ್ಪಿಸ್ಕೊಳ್ತಾ ಇದ್ದಂತ ವೇಳೆ ಅವನ ಕಾಲಿಗೆ ಗುಂಡೇಟನ್ನ ಹಾಕಿ ಒಂದಷ್ಟು ಅವನಿಗೆ ಏನು ಇದೀಗ ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾ ಇರುವಂತದ್ದು. ಇದೀಗ ಅವತಾರ್ ಸಿಂಗ್ ನಗರದ ಜಿಮ್ಸ್ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾನೆ. ತಡರಾತ್ರಿ ಪೊಲೀಸರು ಏನನ್ನ ಬಂಧಿಸೋದಕ್ಕೆ ಬರ್ತಾ ಇದ್ದಾರೆ ಅನ್ನೋ ಒಂದಷ್ಟು ವಿಷಯವನ್ನ ತಿಳಿದಂತ ದರೋಡೆಕೋರ ಅವತಾರ್ ಸಿಂಗ್ ಏನ್ ಆರೋಪಿ ಇರ್ತಾನೆ, ಆತ ತಪ್ಪಿಸ್ಕೊಳ್ಬೇಕು ಅಂತ ಹೇಳಿ ಪೊಲೀಸರಿಗೆ ಚಾಕು ಇರ್ತಿದ್ದಾನೆ ಅಂತ ಒಂದಷ್ಟು ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇವಾಗ ಆತ ಚೇತರಿಸ್ಕೊಂಡ್ಮೇಲೆ ನೋಡ್ಬೇಕು. ಈಗ ಅಷ್ಟೇ ನಮ್ಮ ವರದಿಗಾರರು ಹೇಳಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ 13 ಪ್ರಕರಣಗಳು ಆತನ ಅಂದ್ರೆ 13 ಕೇಸ್ಗಳು ಆತನ ಮೇಲೆ ದಾಖಲಾಗಿದೆ ಅಂತ. ಈಗ ಕಾನೂನಿನ ಪ್ರಕಾರ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅಂತ ಕಾದು ನೋಡ್ಬೇಕಾಗಿದೆ.
ಒಳಗೆ ತೊಗೊಂಡಿಲ್ಲ ಸರ್ ನಾನು.
ಒಳಗೆ
ಫೋಟೋ ಶೇರ್ ಮಾಡ್ತೀವಿ. Don't talk to ಇಲ್ಲ, ಇವ್ರು ನಿಮಗೆ ಫೋಟೋ
ಏನಿಲ್ಲ, ದೂರಿಂದ ಒಂದು ನಿಮಿಷ.
ಬೇಕಿದ್ರೆ ಅವರೇ ಬರ್ಲಿ. ಹಾ, ಸಾಕು.
ಸರ್,
ಏ ಹಿಂದಕ್ಕೆ ಬಾ.
ದೂರಿಂದ ಒಂದು
See, let us be professional. ನಾನು ನಿಮ್ಗೆ ಅದಕ್ಕೆ ಹೇಳ್ತೇವೆ, ನಿಮ್ಗೆ ಏನು ಬೇಕಾಗಿದೆ ಫೋಟೋ ಬೇಕು ಕೊಟ್ಟಿದ್ದೀವಿ. ನೀವು ಬರೋರಿಗೆ ಕಾಯ್ದಿದ್ದೀವಿ ನಿಮ್ಗೆ.
1 ಮಿನಿಟ್ ವಿಡಿಯೋ ಅದಾರ ಅನುಕೂಲ ಸರ್.
ಈಗ ನಾವು ಮಾತಾಡ್ತೀವಿ, ನಮ್ದು ಹಾಕೊಳ್ಳಿ.
ಇಲ್ಲ ಸರ್, ಸರ್ ದೂರಿಂದ ಒಂದು 100 ಮೀಟರ್ ದೂರಿಂದ ಸ್ವಲ್ಪ ಜಸ್ಟ್ ವಿಡಿಯೋ 30 ಸೆಕೆಂಡ್ ವಿಡಿಯೋ ಬೇಕಾ?
ಏನ್ ಬೇಕು? ದೂರಿಂದ ವಿಡಿಯೋ ತಗೊಳ್ತೀವಿ,
ಹಾ, ಎಸ್ ಸರ್, ಎಸ್ ಸರ್, ಹಾ,
ಫೋಟೋ ಹಾಕಿ ತೋರಿಸ್ತೀವಿ. ಬಟ್ ಅಲ್ಲಿ ಇದು ಅವ್ರು ನಿಮಗೆ ಫೆಸಿಲಿಟೇಟ್
ದೂರ ದೂರ. ಹಾ, ಎಸ್ ಸರ್.
ಆಮೇಲೆ ಆದ್ರೂ ಅವನು ಹಲ್ಲೆ ಮುಂದುವರಿಸಿದಾಗ ಅವನ ಕಾಲಿಗೆ ಒಂದು ಫೈರ್ ಮಾಡಿದ್ದಾರೆ. ಅವನಿಗೂ ಮತ್ತು ನಮ್ಮ ಏನು ಗಾಯಗೊಂಡಿದ್ರ ಸಿಬ್ಬಂದಿಗಳನ್ನು ನಾವು ಇಲ್ಲಿ ಆಸ್ಪತ್ರೆ ಚಿಕಿತ್ಸೆ ಶಿಫ್ಟ್ ಮಾಡಿದ್ದೀವಿ ಮತ್ತು ಅವರು ಚಿಕಿತ್ಸೆಯನ್ನು ಕೊಡಿಸ್ತಾ ಇದ್ದೀವಿ. ಇವನೇನು ರೌಡಿ ಶೀಟರ್ ಇದ್ದಾನೆ ಅವತಾರ್ ಸಿಂಗ್ ಅಂತ, ಇವನು 4 ತಿಂಗಳಿಂದ ತಲೆ ಮರೆಸ್ಕೊಂಡಿದ್ದ. ಇವನ ಮೇಲೆ ಒಟ್ಟು 13 ಪ್ರಕರಣಗಳಿವೆ. ಗುಲ್ಬರ್ಗಾ ಮತ್ತು ಜಿಲ್ಲೆ ಮತ್ತು ಬೇರೆ ಬೇರೆ ಕಡೆ 13 ಪ್ರಕರಣಗಳಿವೆ. ಅದರಲ್ಲಿ ದರೋಡೆ ಇದೆ, ರಾಬರಿ ಇದೆ, 307 ಅಟೆಂಪ್ಟ್ ಮರ್ಡರ್ ಇದೆ. ಅದಲ್ಲದೆ ಬೇರೆ ಬೇರೆ ಪ್ರಕರಣಗಳು ಕೂಡ ಇಲ್ಲಿ ಇದೆ. ಸಿಬ್ಬಂದಿ ಅವರಿಗೂ ಇಲ್ಲಿ ಶಿಫ್ಟ್ ಮಾಡಿದ್ದೀವಿ, ಅವರಿಗೂ ಕೂಡ ನಾವು ಚಿಕಿತ್ಸೆಯನ್ನು ಕೊಡ್ತಾ ಇದ್ದೀವಿ. ಸದ್ಯಕ್ಕೆ ಎಲ್ಲರೂ ಸ್ಟೇಬಲ್ ಆಗಿದೆ.